ಅಥವಾ ಅನುಶ್ರೀ ನೋಡಕ್ ಬಂದಿದ್ದೀರಾ? ನಿಮಗೆ ಮಾರ್ಕೆಟ್ ಜಾಸ್ತಿ ರೀ ನನಗಿನ್ನ. ಅನುಶ್ರೀ ನೋಡಕ್ ಬಂದಿದ್ದೀರಾ? ಪರವಾಗಿಲ್ಲ, ಅವರು ಚೆನ್ನಾಗಿ ನೋಡ್ತಾ ಇದ್ದಾರೆ ನೋಡಿ. ನಮ್ಮ ರಾಮನಗರ ಜನಕ್ಕೆ ಮೋಸ ಮಾಡಬೇಡಿ ನೀವು. ಆ ಅವ್ರು ಬಹಳ ಒಳ್ಳೆಯವರು. ಸೊ ಇವತ್ತು ಒಳ್ಳೆ ಕಾರ್ಯಕ್ರಮಗಳನ್ನ ಅರ್ಜುನ್ ಜನ್ಯ ಮತ್ತು ತಂಡ ನೀಡ್ತಾ ಇದೆ. ನಮ್ಮ ನೆನಪಿರಲಿ ಪ್ರೇಮ್ ಕೂಡ ಬಂದು ಕಾಯ್ತಾ ಇದ್ದಾರೆ ನಿಮ್ಮನ್ನು ಮಾತಾಡಿಸ್ಬೇಕು ಅಂತ ಹೇಳಿ. ಡಿ ಕೆ ಶಿವಕುಮಾರ್ ಅವರು ಕೂಡ ರಸ್ತೆಯಲ್ಲಿ ಇದ್ದಾರೆ ಅಂತ ಹೇಳಿ ಎಂ ಎಲ್ ಎ ಅವರು ಹೇಳಿದ್ರು, ಅವರು ಬರ್ತಾ ಇದ್ದಾರೆ ಅಂತ ಹೇಳಿ. ಜೊತೆಗೆ ಬಹಳ ಪ್ರಮುಖವಾಗಿ ಅನೇಕರು ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ಪ್ರೋತ್ಸಾಹವನ್ನು ನೀಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ, ಸ್ಪಾನ್ಸರ್ಸ್ ಮಾಡಿದ್ದಾರೆ ಅವರೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನ ತಮ್ಮೆಲ್ಲರ ಪರವಾಗಿ ವಂದಿಸ್ತಾ, ನನ್ನನ್ನ ಬರಮಾಡಿಕೊಟ್ಟಂತ ಶಾಸಕರಿಗೆ ಮತ್ತು ಆಯೋಜಕರಿಗೆ ತಮ್ಮೆಲ್ಲರಿಗೂ ಕೂಡ ವಂದಿಸಿ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ. ಈಗ ನಮ್ಮ ನಾಡಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ತಮ್ಮನ್ನೆಲ್ಲ ಕುರಿತು ಮಾತನಾಡ್ತಾರೆ.